ರೇಡಿಯೋ, ಟಿವಿ ಇತ್ಯಾದಿ ಮಾಧ್ಯಮಗಳಲ್ಲಿ ಸಿನಿಮಾ ಹಾಡುಗಳನ್ನ ಪ್ರಸಾರ ಮಾಡ್ತಾರೆ. ಆದ್ರೆ ಸಾಹಿತ್ಯ, ಸಂಗೀತ ನಿರ್ದೇಶಕರ ಹೆಸರನ್ನ ಯಾಕೆ ಹೇಳೋದಿಲ್ಲ? ಇದು ಹೀಗೆ ಮುಂದುವರೆದ್ರೆ ಕೇಸ್ ಹಾಕ್ತೀನಿ ಅಂತ ಸಿನಿಮಾ ಸಾಹಿತಿ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಹೇಳಿದ್ದಾರೆ. ಎಫ್ಎಂ ಚಾನೆಲ್, ಟಿವಿಗಳಲ್ಲಿ ಹಾಡುಗಳು ಪ್ರಸಾರ ಮಾಡುವಾಗ ಸಿನಿಮಾ ನಾಯಕ ನಾಯಕಿ ಯಾರು ಅಂತ ಹೇಳ್ತಾರೆ. ಆದ್ರೆ ಹಾಡು ನಿಜವಾಗಿಯೂ ಯಾರಿಂದ ಆಯ್ತೋ ಆ ಸಾಹಿತಿ, ಸಂಗೀತ ನಿರ್ದೇಶಕರ ಹೆಸರು ಹೇಳೋದೇ ಇಲ್ಲ. ಇದು ಸರಿಯಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ನಾಗೇಂದ್ರ ಪ್ರಸಾದ್. ಇದೆಲ್ಲ ಆಗಿದ್ದು ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ವೇದಿಕೆಯಲ್ಲೇ. ಹಾಗೇನೆ ಅನಿಸುತ್ತಿದೆ ಯಾಕೋ ಇಂದು ಹಾಡನ್ನ ಅಲ್ಲೇ ಒಂದು ಸಾರಿ ಹಾಡಿ, ಇದನ್ನ ಕಂಪೋಸ್ ಮಾಡಿದ್ದು ಮನೋಮೂರ್ತಿ, ಬರೆದಿದ್ದು ಜಯಂತ್ ಕಾಯ್ಕಿಣಿ ಅಂದ್ರು. ಗೆಳೆಯರೊಬ್ರು ಹೇಳಿದ್ರು, ಕ್ಯಾಬ್ನಲ್ಲಿ ಹೋಗುವಾಗ ಎಫ್ಎಂಗಳಲ್ಲಿ ದ್ವಾಪರ ಹಾಡು ಬರ್ತಿತ್ತಂತೆ, ಗೋಲ್ಡನ್ ಸ್ಟಾರ್ ಗಣೇಶ್ ನಟಿಸಿರುವ ಸಿನಿಮಾದ ಹಾಡು ಅಂತ ಹೇಳಿದ್ರೆ ಹೊರತು ಅರ್ಜುನ್ ಜನ್ಯ ಸಂಗೀತ, ನಾಗೇಂದ್ರ ಪ್ರಸಾದ್ ಸಾಹಿತ್ಯ ಅಂತ ಹೇಳಲೇ ಇಲ್ಲ ಅಂತ ಅಂದ್ರು. ಇದು ತಪ್ಪು ತಾನೆ ಅಂತ ನಾಗೇಂದ್ರ ಪ್ರಸಾದ್ ಕೇಳಿದ್ರು. ನಾನು 3000 ಹಾಡುಗಳನ್ನ ಬರೆದಿದ್ದೇನೆ, ಇಲ್ಲಿ ನಿಂತಿದ್ದೇನೆ. ಈ 2 ದಶಕಗಳಲ್ಲಿ ನಾನು ಬರೆದಿರೋದು, ನೀವು ಕೇಳಿರೋದು 3000 ಹಾಡುಗಳು ಅಂದ ಅವರು, ಎಲ್ಲ ಸಂಗೀತ ನಿರ್ದೇಶಕರು ಸಾಹಿತಿಗಳಿಗೆ ಕ್ರೆಡಿಟ್ ಕೊಡಬೇಕು. ಯಾವುದೇ ಮಾಧ್ಯಮಗಳಿಗೆ ಮನವಿಯಲ್ಲ, ಆಗ್ರಹ ಮಾಡ್ತಾ ಇದ್ದೇನೆ. ಎಲ್ಲ ಎಫ್ಎಂಗಳಿಗೆ, ಎಲ್ಲ ಮಾಧ್ಯಮಗಳಿಗೆ ಹೇಳ್ತಾ ಇದ್ದೀನಿ, ಯಾವುದೇ ಹಾಡನ್ನ ಎಲ್ಲೇ ಪ್ರಸಾರ ಮಾಡಿದ್ರು ಬರೆದವರ ಮತ್ತು ಕಂಪೋಸ್ ಮಾಡಿದವರ ಹೆಸರನ್ನ ಹೇಳಲೇಬೇಕು. ಹೇಳ್ದೇ ಇದ್ರೆ ಕೇಸ್ ಹಾಕ್ತೇವೆ ಎಂದು ಹೇಳಿದ್ದಾರೆ. ನಾಗೇಂದ್ರ ಪ್ರಸಾದ್ ಹೇಳ್ತಿರೋದು ಸರಿ ಅಲ್ವಾ? ಹಾಡು ಬರೆದವರಿಗೆ, ಸಂಗೀತ ನೀಡಿದವರಿಗೆ ಸಿಗ್ಬೇಕಾದ ಕ್ರೆಡಿಟ್ ಕೊಟ್ರೆ ತಪ್ಪೇನು?